ಎಲ್ಲರಿಗೂ ನಮಸ್ಕಾರ. Welcome back to your channel. ಇವತ್ತು ನಾವು ಅಗ್ಗವಾಗಿ ಸಿಗುವ ಸ್ವರ್ಗದ ಹಣ್ಣಿನ ಬಗ್ಗೆ ತಿಳಿಯೋಣ. ಅದೇ ಪೇರಲ. ಅಮೃತ್, ಹಿಂದಿಯಲ್ಲಿ ಅಮೃತ್ ಅಂತ ಕರಿತೇವೆ, ಇಂಗ್ಲೀಷ್ನಲ್ಲಿ ಗುವಾವಾ. ಸ್ಪೆಷಲಿ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಅಂದರೆ ಮಾಲ್ ಸಂಸ್ಕೃತಿ ಹೆಚ್ಚಾದಂತೆ ನಮ್ಮ ಸುತ್ತಮುತ್ತಲಲ್ಲೇ ಸಿಗುವಂಥ ಅತ್ಯಂತ ಕಡಿಮೆ ದುಡ್ಡಿನಲ್ಲಿ ಸಿಗುವಂಥ ಹಣ್ಣುಗಳನ್ನು ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಆದರೆ ಮಾಲ್ನಲ್ಲಿ ಹೊರದೇಶದಲ್ಲಿ ಬರುವ ಅಥವಾ ಸಿಗುವ ಯಾವುದೇ ಹಣ್ಣಿನಿಗಿಂತ ಯಾವುದರಲ್ಲೂ ನ್ಯೂಟ್ರಿಷನ್ಸ್ ವ್ಯಾಲ್ಯೂನಲ್ಲೂ ಕಡಿಮೆ ಇಲ್ಲದಂಥ ಒಂದು ಚಮತ್ಕಾರಿ ಹಣ್ಣು ಅದುವೇ ಪೇರಲ ಹಣ್ಣು. ಸೊ ಬನ್ನಿ, ತಡ ಮಾಡದೆ ಆ ಒಂದು ಪೇರಲದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಷನ್ ವ್ಯಾಲ್ಯೂ, ಅದರ ಜೊತೆಗೆ ಯಾರು, ಯಾವಾಗ, ಹೇಗೆ, ಎಷ್ಟು ತಿನ್ನಬೇಕು ಎಂಬೆಲ್ಲ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ so let's get in. So ನೂರು ಗ್ರಾಮ್ ಪೇರಲ ಹಣ್ಣಿನಲ್ಲಿ ಅರವತ್ತರಿಂದ ಅರವತ್ತೆಂಟು ಗ್ರಾಮ್ನಷ್ಟು ಕ್ಯಾಲರಿ ಇದೆ. ಪ್ರೋಟೀನ್ ಟೂ ಪಾಯಿಂಟ್ ಸಿಕ್ಸ್ ಗ್ರಾಮ್ನಷ್ಟಿದೆ. Fat one gram very negligible. ಹಾಗೆ ಕಾರ್ಬೋಹೈಡ್ರೇಟ್ ಕೂಡ ಫೋರ್ಟೀನ್ ಮಿಲಿಗ್ರಾಮ್ನಷ್ಟು ಕಾರ್ಬೋಹೈಡ್ರೇಟ್ ಇದೆ. ಮೇಜರ್ ಆಗಿ ಫೈಬರ್ ನೋಡಿ, ನೂರು ಗ್ರಾಮ್ ಹಣ್ಣಿನಲ್ಲಿ five point four gram of fibre ಇರೋದು ಅತ್ಯಂತ ಅದ್ಭುತವಾದಂಥ ಹಣ್ಣು. ಹಾಗೆ ಶುಗರ್ ಕೂಡ ಒಂಬತ್ತು ಗ್ರಾಮ್ ಇದೆ. ಇನ್ನು ವೈಟಮಿನ್ಸ್ ಬಗ್ಗೆ ಪಟ್ಟಿ ಮಾಡ್ಬೇಕಂತಂದ್ರೆ ಇದರಲ್ಲಿ ಹೇರಳವಾಗಿ ವೈಟಮಿನ್ಸ್ಗಳು ಕಂಡು ಬರ್ತವೆ. ಸ್ಪೆಷಲಿ ವೈಟಮಿನ್ ಸಿ ಎರಡುನೂರ ಇಪ್ಪತ್ತೆಂಟು ಎಮ್ ಜಿ ಎಮ್ ಜಿಯಷ್ಟು ವೈಟಮಿನ್ ಸಿ ನಮಗೆ ಈ ಒಂದು ನೂರು ಗ್ರಾಮ್ ಪೇರಲದಲ್ಲಿ ದೊರೆತು ಬಿಡುತ್ತೆ. ಇದು ನಮ್ಮ ಮೂರು ದಿನದ ಅವಶ್ಯಕತೆ ಆ್ಯಕ್ಚುಲಿ. ಸೊ ಅಷ್ಟು ರಿಚ್ ಆದಂಥ ವೈಟಮಿನ್ ಸಿಯನ್ನು ಹೊಂದಿರತಕ್ಕಂಥ ಹಣ್ಣು. ಇನ್ನು ಇದರಲ್ಲಿ ವೈಟಮಿನ್ ಎ, ಇ, ಕೆ ಇದೆ. ಹಾಗೆ ಮೇಜರ್ಲಿ ಹೇಳ್ಬೇಕಂತಂದರೆ ವೈಟಮಿನ್ ಬಿ ಕಾಂಪ್ಲೆಕ್ಸ್ ಗ್ರೂಪ್ನ B three, B six, B nine ಇದರಲ್ಲಿ ಕಂಡುಬರುತ್ತೆ. ಇನ್ನು ಮಿನರಲ್ಸ್ ಸಹ ಹೇರಳವಾಗಿ ಇದರಲ್ಲಿ ಕಂಡುಬರುತ್ತೆ. Specially sodium, copper, zinc, iron, magnesium, ಆಮೇಲೆ ಪೊಟ್ಯಾಷಿಯಂ. ಸ್ಪೆಷಲ್ ಇದು ಮಿನರಲ್ಸ್ನಲ್ಲಿ ಪೊಟ್ಯಾಷಿಯಂ ಹೇಳ್ತೀನಿ. ಇದರಲ್ಲಿ ನಾಲ್ಕುನೂರ ಹದಿನೇಳು ಗ್ರಾಮ್ನಷ್ಟು ಪೊಟ್ಯಾಷಿಯಂ ಕಂಡುಬರುತ್ತೆ. ಇದು ನಮ್ಮ ದಿನನಿತ್ಯ ಜೀವನದ ಹನ್ನೊಂದು ಪರ್ಸೆಂಟ್ ಪೊಟ್ಯಾಷಿಯಂ ಏನು ರಿಕ್ವೈರ್ಮೆಂಟ್ ಇರುತ್ತೆ ಆ ಒಂದು ನೂರು ಗ್ರಾಮ್ ಹಣ್ಣೇ ನಮಗೆ ಪೂರ್ತಿ ಮಾಡಿಬಿಡುತ್ತೆ. ಇನ್ನು ಆ್ಯಂಟಿ ಆ್ಯಂಟಿ ಆಕ್ಸಿಡೆಂಟ್ ಬಗ್ಗೆ ಹೇಳ್ಬೇಕಂತಂದರೆ ಅನೇಕ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಈ ಒಂದು ಪೇರಲ ಹಣ್ಣಿನಲ್ಲಿ ಕಂಡು ಬರ್ತವೆ. ಅವು ಯಾವಪ್ಪ ಅಂತಂದರೆ ಎಕ್ಸಾಂಪಲ್ ಆಗಿ ಬಿಟೋಕ್ಯಾರಟಿನ್ ಇದೆ, ಕ್ವಾರ್ಸಟೀನ್, ಗ್ಯಾಲಕ್ಯಾಟಿ ಗ್ಯಾಲಕ್ ಆ್ಯಸಿಡ್, ಆಮೇಲೆ ಪೆರೋಲಿಕ್ ಆ್ಯಸಿಡ್, ಇನ್ನು ಅನೇಕ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಈ ಒಂದು ಹಣ್ಣಿನಲ್ಲಿ ಅಡಕವಾಗಿದೆ. ಸೊ ಇಷ್ಟೆಲ್ಲ ನ್ಯೂಟ್ರಿಯೆಂಟ್ಸ್, ಆ್ಯಂಟಿ ಆಕ್ಸಿಡೆಂಟ್ಸ್, ವೈಟಮಿನ್ಸ್ ಹಾಗೂ ಮಿನರಲ್ಸ್ ಇರ್ತಕ್ಕಂಥ ಈ ಪೇರಲ ಹಣ್ಣನ್ನು ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ನಮ್ಮ ಡಯಟ್ನಲ್ಲಿ ಆ್ಯಡ್ ಮಾಡಿಕೊಂಡ್ರೆ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳು ಯಾವ್ಯಾವು? ಸೊ ಬನ್ನಿ ಅವನ್ನ ಒಂದೊಂದಾಗಿ ತಿಳಿಯೋಣ.
ಹಣ್ಣನ್ನು ಡಯಾಬಿಟಿಕ್ ಫ್ರೆಂಡ್ಲಿ ಹಣ್ಣು ಅಂತಲೂ ಕರೀತಾರೆ. ಈಗಾಗಲೇ ನಾವು ತಿಳಿದ ಹಾಗೆ ಪೇರಲದಲ್ಲಿ ಹಣ್ಣು ಕೇವಲ ನೂರು ಗ್ರಾಮ್ ಹಣ್ಣಿನಲ್ಲಿ ಫೈವ್ ಪಾಯಿಂಟ್ ಫೋರ್ ಗ್ರಾಮ್ನಷ್ಟು ಫೈಬರ್ ನಮ್ಗೆ ದೊರೆತು ಬಿಡುತ್ತೆ. ಸೊ ಫೈಬರ್ ಹೆಚ್ಚಿರೋದ್ರಿಂದ ನಿಮ್ಗಾಗಲೇ ಗೊತ್ತಿದೆ, ಶುಗರ್ ಲೆವೆಲನ್ನು ಸ್ಪೈಕ್ ಮಾಡೋದಿಲ್ಲ. ಆಮೇಲೆ ಇದರಲ್ಲಿ ಶುಗರ್ ಲೆವೆಲ್ ಕೂಡ ಜೀರೋ ಪಾಯಿಂಟ್ ನೈನ್ ಗ್ರಾಮ್ನಷ್ಟು ಶುಗರ್ ಇದೆ. So negligible sugar. So diabetic ಇದ್ದವರಿಗೆ ಖಂಡಿತ ಈ ಹಣ್ಣು ಅತ್ಯುತ್ತಮದ್ದು. ಹಾಗೂ ಇದರಲ್ಲಿ ಕಂಡು ಬರ್ತಕ್ಕಂಥ ವಿಟಮಿನ್ಸ್, ಮಿನರಲ್ಸ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಸಹ ಇನ್ಸುಲಿನ್ ಶುಗರ್ ಶುಗರ್ ಲೆವೆಲ್ ಮೇಂಟೈನ್ನಲ್ಲಿಡಲು ಸಹಾಯ ಮಾಡುತ್ತದೆ. ಸೊ ಟೋಟಲಿ ಹೇಳ್ಬೇಕಂದ್ರೆ it is good for diabetic patients. Diabetic friendly ಫ್ರೂಟೇ ಇದು. ಸೊ ಇದು ಡಯಾಬಿಟಿಕ್ ಬಂದವ್ರಿಗಾಯ್ತು. ಸೊ ಡಯಾಬಿಟಿಕ್ ಬರಲಾರ್ದೆ ಇರೋದಕ್ಕೂ ಸಹ ಈ ಹಣ್ಣು ನಮ್ಮ ದಿನನಿತ್ಯ ಡಯಟ್ನಲ್ಲಿ ಆ್ಯಡ್ ಆಗಲೇಬೇಕು. ಸೊ ಇನ್ನು ಎರಡನೇದಾಗಿ ನೋಡೋಣ, ಗುಡ್ ಹಾರ್ಟ್ಗೆ ಪೇರಲ ಹಣ್ಣು. ಸೊ ಉತ್ತಮ ಹೃದಯಕ್ಕಾಗಿ ಪೇರಲ. ಸೊ ಮತ್ತು ಅದೇ ರಿಪೀಟ್, ಫೈಬರ್ ಹೆಚ್ಚಾಗಿದೆ, four point five point four ಗ್ರಾಮ್ನಷ್ಟು ಫೈಬರ್ ಇದೆ. ಸೊ ಫೈಬರ್ ಹೆಚ್ಚಾಗಿರೋದ್ರಿಂದ ಶುಗರ್ ಲೆವೆಲ್ ಸ್ಪೈಕ್ ಆಗೋದಿಲ್ಲ. ಶುಗರ್ ಲೆವೆಲ್ ಸ್ಪೈಕ್ ಆಗಲಿಲ್ಲ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಗುಡ್ ಕೊಲೆಸ್ಟ್ರಾಲ್ ಹೆಚ್ಚು ಮಾಡಲು ಸಹಾಯ ಮಾಡುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದು ಹೇಳ್ಬೇಕಂತಂದರೆ ಪೊಟ್ಯಾಷಿಯಂ ನಿಮ್ಗಾಗಲೇ ಗೊತ್ತಿದೆ, ನಾಲ್ಕುನೂರ ಹದಿನೇಳು ಗ್ರಾಮ್ನಷ್ಟು ಪರ್ ಹಂಡ್ರೆಡ್ ಗ್ರಾಮ್ ಹಣ್ಣಿನಲ್ಲಿ ನಮಗೆ ಪೊಟ್ಯಾಷಿಯಂ ಸಿಕ್ಬಿಡುತ್ತೆ. ಸೊ ಪೊಟ್ಯಾಷಿಯಂ ಹೆಚ್ಚಿರೋದ್ರಿಂದ ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಬಿ ಪಿಯನ್ನು ರೆಗ್ಯುಲೇಟ್ ಮಾಡಲು ಪೊಟ್ಯಾಷಿಯಂ ಅವಶ್ಯಕ. ಸೊ ಪೊಟ್ಯಾಷಿಯಂ ಹೆಚ್ಚಿರೋದ್ರಿಂದ ಬಿ ಪಿ ರೆಗ್ಯುಲೇಟ್ ಆಗುತ್ತೆ. ಮತ್ತು ಪೇರದಲ್ಲಿ ಹೇರಳವಾಗಿ ಕಂಡು ಬರ್ತಕ್ಕಂಥ ವೈಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ನಿಂದ ನಮ್ಮ ಹೃದಯದ ಸ್ನಾಯುಗಳು ಬಲಶಾಲಿಯಾಗುತ್ತವೆ. ಹೀಗಾಗಿ ಪೇರಲ ಹಣ್ಣು ಹೃದಯಕ್ಕೆ, ಹೃದಯದ ಆರೋಗ್ಯಕ್ಕೆ ಅತ್ಯುತ್ತಮ. ಇನ್ನು ಮೂರನೇದಾಗಿ ಉತ್ತಮ ಡೈಜೆಷನ್ಗಾಗಿ ಪೇರಲ. ಪೇರದಲ್ಲಿ ನೂರು ಗ್ರಾಮ್ ಹಣ್ಣಿನಲ್ಲಿ ನಮಗೆ ಮತ್ತೆ ರಿಪೀಟೆಡ್ಲಿ ಆಗುತ್ತೆ ಅನ್ಸುತ್ತೆ, ಬಟ್ ಫೈಬರ್ ಇರೋದ್ರಿಂದ, ಸೊ ಹೆಚ್ಚು ಫೈಬರ್ ಇರೋದ್ರಿಂದ ನಮ್ಮ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಮಲಬದ್ಧತೆಯ ಸಮಸ್ಯೆ ನಮ್ಮನ್ನು ಕಾಡೋದಿಲ್ಲ, ಇದು ರಾಮಬಾಣದಂಗೆ ವರ್ತಿಸುತ್ತೆ. ಆಮೇಲೆ ಎಸಿಡಿಟಿ ಆಗಲಾರ್ದಂಗೆ ನಮ್ಮನ್ನು ಕಾಪಾಡುತ್ತೆ. ಹಾಗೂ ನಮ್ಮ ಗಟ್ನಲ್ಲಿರುವ ಗುಡ್ ಬ್ಯಾಕ್ಟೀರಿಯಾಗಳಿಗೆ ಆಹಾರವಾಗಿ ಗುಡ್ ಬ್ಯಾಕ್ಟೀರಿಯಾ ಗ್ರೋತ್ಗೆ ಸಹಾಯ ಮಾಡುತ್ತೆ. ಸೊ ಗುಡ್ ಬ್ಯಾಕ್ಟೀರಿಯಾ ಹೆಚ್ಚಾದರೆ ಹೆಚ್ಚಿದ್ರೆ ನಮಗೆ ಹಲವಾರು ರೀತಿಯ ಅಕ್ಯೂಟ್ ಮತ್ತು ಕ್ರೋನಿಕ್ ಡಿಸೀಸಸ್ನಿಂದ ನಮ್ಮನ್ನು ಕಾಪಾಡುತ್ತೆ. ಇನ್ನು ನಾಲ್ಕನೇದಾಗಿ ಹೇಳ್ಬೇಕಂತಂದರೆ ಇಮ್ಯುನಿಟಿ ಬೂಸ್ಟ್ ಮಾಡಲು ಪೇರ್ಲ ನಮಗೆ ಸಹಾಯ ಮಾಡುತ್ತೆ. Good for skin, anti ageing property ಸಹ ಇದರಲ್ಲಿದೆ. ಇನ್ನು ಐದನೇದಾಗಿ ಅನೇಮಿಯಾದಿಂದ ನಮ್ಮನ್ನು ಕಾಪಾಡುತ್ತೆ. ಆಮೇಲೆ ಇದರಲ್ಲಿ ಬಿ ನೈನ್ ವಿಟಮಿನ್ ಬಿ ಗ್ರೂಪ್ನ ಬಿ ನೈನ್ ಫೋಲೇಟ್ ಇರೋದ್ರಿಂದ ಪ್ರೆಗ್ನೆನ್ಸಿಯಲ್ಲಿ ಅತ್ಯುತ್ತಮ, ಫೀಟಸ್ ಗ್ರೋತ್ಗೆ ಇದು ಸಹಾಯ ಮಾಡುತ್ತೆ.
ಇನ್ನು ಹೇಳಬೇಕಪ್ಪ ಅಂತಂದರೆ ಕ್ಯಾನ್ಸರ್ ಸೆಲ್ ಗ್ರೋಲಾ ಗ್ರೋತ್ ಆಗ್ಲಾರ್ದಂಗೆ ಇದು ತಡೆಗಟ್ಟುತ್ತೆ. Because ಇದರಲ್ಲಿರ್ತಕ್ಕಂಥ antioxidants like beta carotene, quercetin, gallic acid ಹಾಗೂ ಫೆರುಲಿಕ್ ಆಸಿಡ್ ಹಾಗೂ ಇದರಲ್ಲಿರ್ತಕ್ಕಂಥ ವೈಟಮಿನ್ಸ್, ಮಿನರಲ್ಸ್, ಫೈಬರ್ಸ್ ಇವೆಲ್ಲ ಬ- ಹೆಚ್ಚಾಗಿರೋದ್ರಿಂದ ನಮಗೆ ಈ ಕ್ಯಾನ್ಸರ್ ಸೆಲ್ ಗ್ರೋ ಆಗ್ಲಾರ್ದಂಗೆ ಇದು ಆ, ಸಹಾಯ ಮಾಡುತ್ತೆ. ನಮ್ಮನ್ನು ಕ್ಯಾನ್ಸರ್ನಿಂದ ದೂರವಾಗಿ ಇಡಲು ಪೇರಲ ಹಣ್ಣು ನಮಗೆ ಸಹಾಯವನ್ನು ಮಾಡುತ್ತೆ. ಇನ್ನು ಹೇಳ್ಬೇಕಂತಂದರೆ ನೀವು ವೇಟ್ ಲಾಸ್ ಮಾಡ್ಕೋಬೇಕು ಅಂತ ಇದ್ದೀರಾ ಅಂತಂದರೆ ಪೇರಲ ಅತ್ಯುತ್ತಮ. Because ಇದರಲ್ಲಿ ವೈಟಮಿನ್ಸ್, ಮಿನರಲ್ಸ್, ಆ್ಯಂಟಿ ಆಕ್ಸಿಡೆಂಟ್ ಜೊತೆಗೆ ಫೈಬರ್ ಹೆಚ್ಚಿದೆ. ಸೊ ಫೈಬರ್ ಹೆಚ್ಚಿರೋದನ್ನ ನಾವು ತಿಂದರೆ ನಮಗೆ ಫುಲ್ಲಿನೆಸ್ ಅನಿಸುತ್ತೆ. ಫುಲ್ಲಿನೆಸ್ ಇದ್ದರೆ ನಾವು ಅದರ್ ಅಂದರೆ ನಾವು ಒಂದು ಹಣ್ಣು ತಿಂದ್ಬಿಟ್ಟು ಊಟ ಗೀಟ ಮಾಡಿ ಮಾಡಿಬಿಟ್ರೆ ಅದಾದ ನಂತರ ನಮಗೆ ಹಸಿವೆ ಅನ್ನೋ ಫೀಲ್ ಆಗಲ್ಲ, ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಇರೋದಿಲ್ಲ. ಸೊ ಆ ಕ್ರೇವಿಂಗ್ಸ್ ಕಡಿಮೆ ಆತಂದ್ರೆ ಆಟೋಮೆಟಿಕ್ಲಿ ನಾವು ಅನ್ವಾಂಟೆಡ್ ಥಿಂಗ್ಸ್ನ ನಾವು ತಿನ್ನೋದಿಲ್ಲ, ನಮ್ಮ ದೇಹದಲ್ಲಿ ಡಂಪ್ ಮಾಡೋದಿಲ್ಲ. ಇದರಿಂದ ಆಟೋಮೆಟಿಕ್ಲಿ ವೇಟ್ ಲಾಸ್ ಜರ್ನಿಯಲ್ಲಿಯೂ ಸಹ ಈ ಒಂದು ಹಣ್ಣು ನಮಗೆ ಸಹಾಯ ಮಾಡುತ್ತೆ. ಇನ್ನು ಯಾವಾಗ, ಹೇಗೆ, ಎಷ್ಟು, ಯಾರು ತಿನ್ನಬೇಕು? ಇದು ಆ, ಎಲ್ಲರಿಗೂ ಸಹ ಈ ಹಣ್ಣು ಅತ್ಯುತ್ತಮವಾಗಿ ಅತ್ಯುತ್ತಮವಾದಂಥದ್ದು. ಇಂಥವ್ರು ತಿನ್ನಲೇಬಾರ್ದು ಅಂತೇನಿಲ್ಲ. ಯಾವುದಾದ್ರೂ ಅಲರ್ಜಿ ಇದ್ದರೆ, ನಿಮ್ಗೆ ಆ ಹಣ್ಣು ತಿಂದಾಗ ಅಲರ್ಜಿ ಗಿಲರ್ಜಿ ಸಿಂಪ್ಟಮ್ಸ್ ಇದ್ದರೆ ಅವ್ರನ್ನ ಹೊರತುಪಡಿಸಿ ಎಲ್ಲರೂ ತಿನ್ಬೋದು. ನಮಗೆ ಪರ್ ಒಂದು ದಿನಕ್ಕೆ ಆ, ಒಂದು ಹಣ್ಣು ಆ, ಉತ್ತಮವಾದದ್ದು. ಅದು ನೀವು ಬ್ರೇಕ್ಫಾಸ್ಟ್ನಲ್ಲಾದರೂ ತಗೊಳ್ಳಿ ಅಥವಾ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಮ್ನಲ್ಲಾದರೂ ತಗೋರಿ, ಯಾವಾಗಾದರೂ ನಿಯಮಿತವಾಗಿ ತಿನ್ನೋದಕ್ಕೆ ಕೀ ಇದನ್ನು. ಯಾವತ್ತೋ ಒಂದಿನ ಎರಡು ಹಣ್ಣು ತಿಂದ್ಬಿಟ್ಟು ಬಿಟ್ಬಿಡೋದಲ್ಲ. ನಿಯಮಿತವಾಗಿ ನಿಮ್ಮ ಡಯಟ್ನಲ್ಲಿ ಒಂದು ಹಣ್ಣು ಅಥವಾ ಅರ್ಧ ಹಣ್ಣು, ಮ- ಅಂದರೆ ಬನಾನಾ ಗಿನಾನ ಎಲ್ಲ ಮಿಕ್ಸ್ ಮಿಕ್ಸ್ ಫ್ರೂಟ್ನ ತಿನ್ನೋರಿಗೆ ಇದು ಒಂದು ಅಥವಾ ಅರ್ಧ ಹಣ್ಣು ನಿಯಮಿತವಾಗಿ ತಿನ್ನೋದ್ರಿಂದ ಇದರ ಲಾಭಗಳನ್ನು, ಇದರಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳನ್ನು ನಾವು ಇದರ ಆ ಒಂದು ಆ, ಎಲ್ಲವನ್ನು ನಾವು ನಮ್ಮ ದೇಹಕ್ಕೆ ಒದಗಿಸಬಹುದು. ಇನ್ನು ಅತಿಯಾದರೆ ಅಮೃತ ಅನ್ನೋ ವಿಷ. ದಿನಕ್ಕೆ ಒಂದು, ಸೂರ್ಯೋದಯದ ನಂತರ ಅಥವಾ ಸೂರ್ಯಾಸ್ತದವರೆಗೂ ಯಾವುದೇ ಸಮಯದಲ್ಲಿ ಈ ಹಣ್ಣನ್ನು ತಿನ್ನಬಹುದು. ನಿಯಮಿತವಾಗಿ ಅಂದರೆ ದಿನ ತಿನ್ನೋದ್ರಿಂದ ಇದರ ಲಾಭವನ್ನು ನಾವು ಪಡಿಬೋದು. ಹಾಂ, ಈ ಒಂದು ವಿಡಿಯೋ ಕೇವಲ ನಾಲೆಜ್ ಪರ್ಪಸ್ಗೋಸ್ಕರ. ನಿಮಗೆ ಯಾವುದಾದ್ರೂ ದೈಹಿಕ ಸಮಸ್ಯೆ ಇದ್ದರೆ ದಯವಿಟ್ಟು ನಿಮ್ಮ ವೈದ್ಯರನ್ನು ಕಾಣಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆಶೀರ್ವದಿಸಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Jai Hind, Jai Karnataka ಮತ್ತೆ ವಂದೇ ಮಾತರಂ.